ಅಂಬೇಡ್ಕರ್ ಅವರು ಒಂದು ಉತ್ತಮವಾದಂತಹ ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿ ಆ ಒಂದು ಸಂವಿಧಾನವನ್ನ ನಮಗೆ ಸಮರ್ಪಣೆ ಮಾಡಿದ್ರು. ಆ ಶಾಸನವನ್ನ ಸಮರ್ಪಣೆ ಮಾಡ್ಕುವಾಗ ನಮ್ಮಲ್ಲಿರ್ತಕ್ಕಂಥ ನಾವು ಹೀಗೆ ಶಾಸನಬದ್ಧವಾಗಿ ನಾವು ರೂಢಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಭಾರತ ದೇಶಕ್ಕೆ ಅವರು ಒಂದು ಉತ್ತಮವಾದಂತಹ ಸಂವಿಧಾನವನ್ನು ಕೊಟ್ಟರು. ಆದ್ರೆ ನಾವು ಯಾರಾದ್ರೂ ಬಳಸ್ಕೊಳ್ತಾ ಇದೀವಾ? ಬಳಸ್ಕೊಳ್ತಾ ಇಲ್ಲ. ನಾವು ನಮ್ಮ ಪಾಡಿಗೆ ನಾವು ಇದ್ದೀವಿ. ನಮ್ಗೇನು ಯಾರಾದ್ರೂ ಅಧಿಕಾರಿ ಯಾವ್ದಾದ್ರು ಸರ್ಕಾರಿ ಕಚೇರಿಗೆ ಹೋದ್ರೆ ಅವ್ನು ಎಷ್ಟು ಕೇಳ್ತಾನೋ ಕೊಡ್ಬೇಕು. ಯಾಕೆ ಕೊಡ್ತಾ ಇದೀವಿ? ಈಗ ಇಲ್ಲೆಲ್ಲಾ ರೈತರು ಇದ್ದಾರೆ. ಕಂದಾಯ ಇಲಾಖೆನಲ್ಲಿ ಹೋಗಿ, ಭೂಮಿ ಇಲಾಖೆನಲ್ಲಿ ಹೋಗಿ, ಸರ್ವೆ ಇಲಾಖೆನಲ್ಲಿ ಹೋಗಿ ಪ್ರತಿಯೊಂದು ಇಲ್ಲಿ ಕೊಟ್ಟಿರ್ತಾರೆ, ನನಗೆ ಗೊತ್ತು. ಅವ್ರು ಸರ್ವೆ ಮಾಡ್ಕೊಳಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಪ್ರತಿಯೊಂದಕ್ಕೂ ಸಹ ಅವ್ರು ಬೆಳೆ ಪರಿಹಾರವನ್ನು ಪಡ್ಕೋಬೇಕು ಅಂದ್ರೂ ಸಹ ದುಡ್ಡು ಕೊಟ್ಟಿದ್ದಾರೆ. ಎಲ್ರೂ ಗೊತ್ತಿದ್ದಾರೆ, ನನಗೆ ಗೊತ್ತಿದೆ. ಯಾವತ್ತಾದ್ರೂ ನಾವು ಯಾಕೆ ಕೊಡಬೇಕು ಅಂತ ಆದ್ರೆ ಯಾರಾದ್ರೂ ಪ್ರಶ್ನೆ ಮಾಡಿದ್ರಾ? ಮಾಡ್ತಾ ಇಲ್ಲ. ಕುರಿ ಹಿಂದೆ ನಾವು ಅಂದ್ರೆ ಒಂದು ಕುರಿ ಮುಂದೆ ಹೋಗ್ತಾ ಇದೀವಿ ಅಂದ್ರೆ ನಾವು ಹೋಗ್ತಾ ಇದೀವಿ. ಆ ರೀತಿನಲ್ಲಿ ಹೋಗ್ತಾ ಇದ್ದಂತ ಪರಿಸ್ಥಿತಿನಲ್ಲಿ ನಾವು ಉತ್ತಮವಾದಂತಹ ಊರು, ಉತ್ತಮವಾದಂತಹ ತಾಲೂಕು, ಉತ್ತಮವಾದಂತಹ ಜಿಲ್ಲೆ, ಉತ್ತಮವಾದಂತಹ ಕರ್ನ ರಾಜ್ಯ, ನಾಡನ್ನು ಕಟ್ಟಬೇಕಂದ್ರೆ ಯಾರಿಂದ ಸಾಧ್ಯ? ನಾವು ಪ್ರಜ್ಞಾವಂತಿಕೆ ಆಗ್ಬೇಕು. ಒಂದು ನಮ್ಮ ನಮ್ಮಲ್ಲೇ ಇರ್ತಕ್ಕಂಥ ಒಬ್ಬ ಬಡ ಅಥವಾ ಮಧ್ಯಮದಲ್ಲಿ ಇರ್ತಕ್ಕಂಥ ಒಬ್ಬ ಪ್ರಜೆ ಒಂದು ಮುನ್ನೆಲೆಗೆ ಬರಬೇಕು ಅಂದ್ರೆ ನಾವು ಪ್ರಬುದ್ಧರಾಗ್ತಾ ಇಲ್ಲ. ನಾವು ಎಲ್ಲದಕ್ಕೂ ಹಣವನ್ನು ಇಸ್ಕೊಂಡು ಜೋಬಲ್ಲಿ ಇಸ್ಕೊಂಡು ನಾವು ಲಂಚ ಕೊಡ್ತಾ ಇದೀವಿ. ಆ ವ್ಯವಸ್ಥೆ ತಿಳಿಯಾಗ್ಬೇಕು, ಅದನ್ನೆಲ್ಲ ಬಗೆಹರಿಸ್ಬೇಕು ಅಂತಂದ್ರೆ ದಯವಿಟ್ಟು ನಿಮ್ಮೆಲ್ಲರೂ ಮನವಿ ಮಾಡ್ತಾ ಇದೀವಿ. ಇವತ್ತು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಐದು ವರ್ಷ ಆಗಿದೆ. ಇವತ್ತಿಗೆ ಪ್ರತಿ ಊರಲ್ಲೂ ಸಹ, ಪ್ರತಿ ಹಳ್ಳಿಗಳಲ್ಲೂ ಸಹ ಇವತ್ತು ಕೆಲಸವನ್ನ ಇದೇ ಸಂವಿಧಾನದ ಅಡಿಯಲ್ಲೇ ಪ್ರಾಮಾಣಿಕವಾಗಿ ರಾಜಕಾರಣವನ್ನ ಮಾಡಬೇಕು ಅನ್ನೋ ಒಂದು ಏನು ಅಂಬೇಡ್ಕರ್ ಆಶಯ ಇದೆ, ಇವತ್ತು ಅದನ್ನು ನಾವು ಪ್ರತಿಪಾದಿಸ್ತಾ ಇದ್ದೀವಿ. ನಾವು ಅದರಂತೆ ಹೋಗ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಯಾಕೆ ಬೇರೆ ಪಕ್ಷಗಳು ಮಾಡ್ತಾ ಇಲ್ಲ? ಸಂವಿಧಾನದಲ್ಲಿ ಹೇಳಿದ್ಯಾ ಭ್ರಷ್ಟಾಚಾರ ಮಾಡಿ ರಾಜಕೀಯ ಮಾಡ್ಬೇಕು ಅಂತ ಎಲ್ಲ ಹೇಳಿದ್ಯಾ? ಇಲ್ಲ. ಅದೇ ಅಂಬೇಡ್ಕರ್ ಅವರು ಹೇಳಿರುವಂತವನ ತತ್ವಗಳನ್ನ ಯಾಕೆ ಅಳವಡಿಸ್ಕೊಳ್ತಾ ಇಲ್ಲ? ಕೇವಲ ಒಂದು ರಾಜಕೀಯ ಪಕ್ಷಗಳೆಲ್ಲ ಅಳವಡಿಸ್ ಹೇಳ್ ಅದು ಭಾಷಣ ರೂಪದಲ್ಲಿ ಹೇಳ್ತಾರೆ. ಸಾರ್ ಹೇಳಿದ್ರು, ಅವಿನಾಶ್ ಸರ್ ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು. ಆ ಅವರು ವಿಚಾರ ಚೆನ್ನಾಗಿತ್ತು. ರಾಜಕೀಯ ಪಕ್ಷಗಳು ಯಾಕೆ ವಿಭಿನ್ನವಾಗಿ ಈ ರೀತಿಯಾಗಿ ಹೋಗ್ತಾ ಇದ್ದಾವೆ? ಕರೆಕ್ಟು. ಯಾಕೆ ಹೋಗ್ತಾ ಇದೆ? ಇಲ್ಲಿ ಇವತ್ತು ರಾಜಕೀಯ ಆಡಳಿತ ಬರಬೇಕು, ಹಿಂದೆ ಇರ್ತಕ್ಕಂಥ ರಾಜಪ್ರಭು ರಾಜ ಒಂದು ಆಡಳಿತವನ್ನ ಇವತ್ತು ನಾವು ಪ್ರಜಾಪ್ರಭುತ್ವದಲ್ಲಿ ಮತದಾನದ ಮೂಲಕ ಒಂದು ರಾಜಕೀಯ ವ್ಯವಸ್ಥೆ ಬಂದಿದೆ. ಆ ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಪ್ರಾಮಾಣಿಕವಾಗಿ ಒಂದು ಉತ್ತಮ ಭ್ರಷ್ಟಾಚಾರ ಮುಕ್ತವಾಗಿ ಒಂದು ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಆಗುವಂಥದ್ದು ಅವರನ್ನು ಒಂದು ಆದರ್ಶವೂ ಸಹ ಆಗಿತ್ತು. ಆದ್ರೆ ಅದು ಯಾರು ಸಹ ಪಾಲಿಸ್ತಿಲ್ಲ. ಹಾಗಾಗಿ ಇವತ್ತು ನಾಮಫಲಕ ಉದ್ಘಾಟನೆ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಚಳ್ಳಕೆರೆ ತಾಲೂಕಲ್ಲಿ ಕಲಮರಹಳ್ಳಿಯಲ್ಲಿ ಒಂದು ಉತ್ತಮವಾಗಿ ಮಾಡ್ತಿದ್ದಾರೆ. ಇಲ್ಲಿಯೂ ಸಹ ತುಂಬಾ ಅದ್ದೂರಿಯಾಗಿ ಜನ ಸೇರಿದ್ದಾರೆ. ವಿಚಾರವಂತರು ಎಲ್ಲ ಸಾಕಷ್ಟು ವಿಚಾರಗಳು ಅಂಬೇಡ್ಕರ್ ಹಿಂದೆ ನಡೆದಿರುವಂಥದ್ದು ಆಗಿರುವಂಥದ್ದು ಪ್ರತಿಯೊಂದು ವಿಚಾರವನ್ನು ಸಹ ಸಂಪೂರ್ಣವಾಗಿ ತಿಳಿದಿದ್ದಾರೆ. ಅದನ್ನು ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ಮಕ್ಕಳನ್ನ ನಾವು ವಿದ್ಯಾವಂತರನ್ನಾಗಿ ಮಾಡಿಸುವಂಥದ್ದು ಮಾಡಬೇಕು. ಆ ನಿಟ್ಟಿನಲ್ಲಿ ದಯವಿಟ್ಟು ನಿಮ್ಮೆಲ್ಲರಲ್ಲೂ ನಮ್ಮ ಮನವಿ ಮಾಡ್ತಿದ್ದೀನಿ, ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ ಪ್ರಾಮಾಣಿಕವಾಗಿ ಅವರ ಒಂದು ಶಕ್ತಿ ಸ್ವಾಭಿಮಾನ ಒಂದು ನಿಂತ್ಕೊಳ್ಳೋ ರೀತಿಯಲ್ಲಿ ಅವರಿಗೆ ಧೈರ್ಯವನ್ನು ಕೊಡಿ. ಸರ್ಕಾರಿ ಕಚೇರಿನಲ್ಲಿ ಎಲ್ಲಾದ್ರೂ ನಿಮ್ಗೆ ಲಂಚವನ್ನು ಕೇಳ್ತಾ ಇದ್ರೆ ಆ ಒಂದು ಪ್ರಶ್ನೆ ಮಾಡುವಂತಹ ಅಥವಾ ಅನ್ಯಾಯವನ್ನು ಎದುರಿಸುವಂತಹ ಮನೆಯಲ್ಲಿ ನೀವು ವಾತಾವರಣ ರೂಪಿಸ್ಕೊಳ್ಬೇಕು. ಇವತ್ತು ವಿದ್ಯಾವಂತರು ಎಷ್ಟೋ ವಿದ್ಯಾವಂತರು ನನಗೆ ಯಾಕೆ ಬೇಕು, ಪಕ್ಕದಲ್ಲೇ ಅವ್ನು ಲಂಚ ಕೊಡ್ತಾ ಇದ್ದ, ಪೊಲೀಸ್ ಇಲಾಖೆಗೆ ಹೋದ ಅವ್ನು ಯಾವನು ಅವನು ಲಂಚ ಕೇಳ್ತಾ ಇದ್ರು, ಅವ್ನು ಪಕ್ಕದಲ್ಲೇ ಇದ್ರು ಏ ನೀನ್ ಕೇಳ್ಬೇಡ ಅಂತ ಹೇಳುವಂತ ತಾಕತ್ತು ಇರಲ್ಲ, ಅವ್ನ ಧೈರ್ಯನೂ ಇರಲ್ಲ. ಯಾಕೆ? ಅವನು ವಿಚಾರವನ್ನ ತಿಳಿದುಕೊಳ್ಳದೆ ಇರುವಂತದ್ದು ಅಥವಾ C R P C section ಆಗಿರ್ಲಿ ಅಥವಾ ಏನ್ ಲಾ ಒಂದು ಇದರಲ್ಲಿ ಏನ್ ಬರ್ತದೆ ಕಾನೂನುಗಳನ್ನು ತಿಳಿಯುವಂಥದ್ದು ನಮಗೆ ಬೇಸಿಕ್ ಆಗಿ ತಿಳ್ಕೊಳ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಜೀವನದ ನಡುವೆ ಹೋರಾಟ ಹೋರಾಟ ಮಾಡ್ಬೇಕು. ಶಿಕ್ಷಣ ನಾವು ಹೇಳ್ತಾ ಇದ್ರು, ಇವ್ರು ಹೇಳ್ತಾ ಇದ್ರು, ಆ ಹೋರಾಟ ಮಾಡ್ಬೇಕಾದ್ರೆ ಹೋರಾಟಕ್ಕೆ ಏನ್ ಪೂರಕವಾಗ್ಬೇಕು, ಆ ಪೂರಕವಾಗಿರುವಂತ ಅಂಶಗಳು ಏನ್ ಬೇಕು, ಆ ಅಂಶಗಳನ್ನ ನಾವು ತಿಳ್ಕೊಳ್ತಾ ಇದೀವ ಅಥವಾ ನಮ್ಮ ಶಾಲಾ ಕಾಲೇಜಲ್ಲಿ ಏನಾದ್ರು ಅಡಾಪ್ಟ್ ಮಾಡ್ತಿದಾರಾ ಅಥವಾ ಶಿಕ್ಷಕರು ಏನಾದ್ರು ಹೇಳ್ಕೊಡ್ತಿದಾರಾ? ಯಾವ್ದು ಇದು ಇದು ಎಲ್ಲ ನಾವು ಹೇಗ್ ಬರ್ತದೆ, ಇವೆಲ್ಲ ಆಲೋಚನೆಗಳನ್ನ ಮಾಡ್ಕೊಂಡು ನಾವು ಈ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮ್ಮ ಮಕ್ಕಳನ್ನ ಬಳಸ್ಬೇಕು ಅಂತಂದ್ರೆ ನಾವು.